ವಸಂತ್ ಗಿಳಿಯರ್ ಅವರಾ ಹೌದು ಸರ್ ನೀವು ನಾವು ಸೌಜನ್ಯ ಹೋರಾಟಗಾರರು ಸರ್ ಯಾವುದು ಸೌಜನ್ಯ ಹೋರಾಟಗಾರರು ಯಾರು ನಾವು ಸರ್ ಗಜ ಅಂತ ಅಂದೇಬಿಟ್ಟು ಓಕೆ ಸರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ ನೀವು ಹೌದು ನಿಮಗೆ ಇಡಿಸ್ತಾ ಇದೆಯಾ ಸರ್ ಹೌದು ಅದಕ್ಕೆ ಕೊಟ್ಟಿರೋದು ಹೌದಾ ಹೌದು ಸರ್ ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ ಇಂಥರ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ ಸರ್ ಈಗ ಮತ್ತೆ ಆಪಾದನೆ ಇದು ಎಸ್ಐಟಿ ತನಿಖೆ ಮಾಡಿದ್ರಲ್ಲ ಯಾಕ್ ಮಾಡಿದಾರ ಸರ್ ತನಿಖೆ ಸ್ಟೇಟ್ಮೆಂಟ್ ಅಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ ಮನೆಗ್ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದಿರಲ್ಲ ಈಗ ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೆ ಸರ್ ಈಗ ನಾನು ಹೇಳಿ ಸರ್ ನನ್ನ ಸ್ಮಿತೆ ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನುಗ್ಗು ಹೊಡಿತೀವಿ ಅಂತ ಹೇಳಿದೀನಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ ಗಜಾನೆ ನೀವು ಸರ್ ನಾವ್ ಎಲ್ಲಿಂದನೆ ಮಾತಾಡಬೇಕು ಫಸ್ಟ್ ನಾನು ಹೇಳದ್ ಕೇಳ್ರಿ ಧರ್ಮಸ್ಥಾನದ ಬಗ್ಗೆ ಅಲ್ಲ ಒಂದು ಸೆಕೆಂಡ್ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವುದಾದ್ರು ತೊಂದರೆ ಮಾಡಿದ್ದೀವ್ಯಾ ನಾವು ಸೌಜನ್ಯ ಹೋರಾಟಗಾರರು ನೀವು ಮಾಡಿಲ್ಲ ಯಾರು ಮಾಡಿಲ್ಲ ಮತ್ತೆ ನೀವು ಹೆಂಗ್ ಬಳಸಿದ್ರಿ ಅಪ್ಪ ದೊಡ್ಡ ದೊಡ್ಡ ಜಡ್ಜ್ ಗಳು ಇದಾರೆ ಅಲ್ಲ ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ ಗಳು ಇದಾರೆ ನೀವು ಹೇಳ್ತೇ ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ನೆ ಇಡ್ತೀನಿ ಮಾತಾಡ್ತಾ ಹೋಗಿ ಇಲ್ಲ ಹೇಳಿ ಸರ್ ನೀವು ಮಾಡಿದೀರಾ ನಿಮ್ದನ್ನ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಸರ್ ಆಯ್ತು ಹೇಳಿ ಸರ್ ನೀವ್ ಹೇಳಿ ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ ಕೆರೆಯುವ ಯೋಜನೆ ಅಂತ ಹೇಳ್ತಾರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಡ್ಡಿ ಅಂತ ಹೇಳಿ ಹೇಳ್ತಾರೆ ಆಯ್ತಾ ಧರ್ಮಸ್ಥಳದಲ್ಲಿ ಮಂಜುನಾಥ್ ಸ್ವಾಮಿನೆಲ್ಲ ಜೆಸಿಬಿ ನುಗ್ಸಿ ಅಂತ ಮಹೇಶ್ ರೆಡ್ಡಿ ತಿಮ್ಮರೋಡು ಹೇಳ್ತಾರೆ ಜೆಸಿಬಿ ನುಗ್ಸಿ ಅಲ್ಲಿ ಮಂಜುನಾಥ ಅಣ್ಣಪ್ಪನೇ ಸುಳ್ಳು ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ ಅಲ್ಲಿ ಎಲ್ಲಾ ರಾಕ್ಷಸರು ಇದ್ದಾರೆ ಧರ್ಮಸ್ಥಳದಲ್ಲಿ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲಾ ರೆಕಾರ್ಡ್ ಇದ್ದಾರೆ ನಿಮ್ಗೆ ಕಳ್ಸಿಕೊಡ್ತೀನಿ ವಾಟ್ಸ್ಆಪ್ ಕುಡಿ ಹಾ ಇಂಥದ್ದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದೀವಿ ಈಗ ಈ ಇದೇನ್ ಗೊತ್ತಾ ನಾವು ಸುಮ್ನೆ ಇದ್ದು ಈಗ ಶಿಶುಪಾಲನ ತೊಂಬತ್ತೊಂಬತ್ತು ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ ನೂರನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ ಈಗ ಕಂಸ ಏಳು ಮಕ್ಕಳನ್ನು ಕೊಂದ ಎಂಟನೇ ಮಗು ಬಂದು ಕಂಸನನ್ನ ಕೊಂದ ಸಹನೇ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದ್ರ ಹೇಳಿದ್ದಾರೆ ನಾನ್ ನಿಮ್ಗೆ ಹೇಳ್ತೀನಿ ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆಪು ಆರೋಪ ಇದೆ ಅಂತ ಆದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗ್ಬೇಕು ಹೌದಾ ಒಪ್ಕೋತೀರಾ ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯ ನಿರಪರಾಧಿ ಅನ್ನೋದು ನ್ಯಾಯ ನಿಷ್ಕರ್ಷಿ ಆಗುವಂತದ್ದು ಒಪ್ಕೊಳ್ತೀರಾ ಆಗೋದ್ಕಿಂತ ಮೊದ್ಲೇ ಧರ್ಮಸ್ಥಳ ಕಾಮಾಂದ ಕಾಮಾಂದ ಅನ್ನೋದು ನಾವು ಬಹಳ ಭಕ್ತಿ ಗೌರವದಿಂದ ವಾಚಿಸುವಂತ ಒಂದು ಪದ ಅದು ಅದು ಒಂದು ಪೀಠ ಅದೊಂದು ಗೌರವ ಅದೊಂದು ಪದವಿ ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಧರ್ಮಸ್ಥಳ ಇವತ್ತು ನಿಮಗೆ ಗಜಾನನ್ ಅವ್ರೆ ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತ ಜನರ ಮನೆಗೆ ಅಕ್ಕಿಯನ್ನ ಕಾಯಿ ತೆಂಗಿನ ಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತ ಹೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವರು ಧರ್ಮಸ್ಥಳದ ವೀರೇಂದ್ರ ಹೆಗಡಿ ಅವರು ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡ್ ಬಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಇವತ್ತು ಒಂದು ಗೌರವದ ಜೀವನ ಸಿಗುವ ಮಧ್ಯವರ್ತ ಶಿಬಿರ ಏನ್ ಮಾಡ್ತಿದ್ರಲ್ಲ ಆ ಶಿಬಿರದೊಳಗೆ ನಾನು ಸೇರಿದಿನಿ ಹೇಳಿ ಹೇಳಿ ಆಯ್ತಾ ಅದಕ್ಕೆ ಪೆನಲ್ಟಿ ಆರ್ನೂರು ರೂಪಾಯಿ ಐನೂರು ರೂಪಾಯಿ ಕಟ್ತಾ ಇದ್ವಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಸೇರಿದ್ದೆ ಅದಕ್ಕೆ ಅರ್ಥ ಆಯ್ತಾ ಸರ್ಕಾರದಿಂದ ಎಪ್ಪತ್ತು ಮೂರು ಲಕ್ಷ ಯಾಕೆ ಕೇಳಿದ್ರವರು ಅದೊಂದು ಫಾರಂ ಬಿಟ್ಟಿದ್ರಲ್ಲ ಎಲ್ಲಿ ಏನು ಏನು ಯಾವ್ದು ಕೇಳಿದ್ದದು ಅದೇ ಮಧ್ಯವರ್ಧ ಶಿಬಿರ ಇದು ಶಿಬಿರಾರ್ತಿ ಮಾಡ್ತೀವಂತಂದೇಬಿಟ್ಟು ಅದಕ್ಕೆ ಎಪ್ಪತ್ಮೂರು ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ ನಾನು ಈ ತರ ಮಾಡ್ತಾ ಇದೀನಿ ಅಂತಂದ್ರೆ ಸರ್ಕಾರದಿಂದ ಒಂದು ಲೆಟರ್ ತಗೊಂಡಿದ್ರಲ್ಲ ಅದೊಂದು ದಾಖಲೆ ನಾನು ಕೊಡೀನಿ ಆಯ್ತಾಯ್ತು ಕೊಡ್ತೀನಿ ಒಂದ್ ರೀ ಆನ ಕಡೆ ನಮ್ಮ ಹಿಂದೂಗಳು ನಾವು ಹಿಂದೂಗಳೇ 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 ಹೆಚ್ಚು ಕಟ್ಟೋ ಕೆಲಸ ನೀವು ಮಾಡ್ತಾ ಇದೀರ ಸ್ಟೇಟ್ಮೆಂಟ್ ಅಲ್ಲಿ ಹೆಂಗೆ ಗೊತ್ತಾ ಈಗ ನೀವ್ ಹೇಳಿದಕ್ಕೆಲ್ಲ ನೋಡಿ ಗಿಳಿಯಾರವರೇ ವಸಂತ ಗಿಳಿಯಾರವರೇ ನಾನು ಫಸ್ಟ್ ಬಾಗಿ ಇದೀನಿ ನೀವ್ ಹೇಳೋವರಿಗೆ ನಾನು ಕೇಳ್ಸ್ಕೊಂಡಿದೀನಿ ನಾನ್ ಹೇಳೋವರಿಗೆ ನೀವ್ ಕೇಳ್ಸ್ಕೊಳ್ಳಿ ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ಹೊಡಿನ್ರಿ ಎಲ್ಲ ಎಸ್ ಐ ಟಿ ಆದ್ಮೇಲೆ ಎಲ್ಲರೂ ನಮ್ಮ ಗುರುಗಳಾದಂತ ಪೂಜ್ಯರು ಯಾರು ವೀರೇಂದ್ರ ಅವರು ಇದಿಷ್ಟೆಲ್ಲ ಐ ಟಿ ತನಿಖೆ ಆಗೋದಕ್ಕಿಂತ ಮಿಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರ್ಲಿಲ್ಲ ಅಲ್ಲ ಪತ್ರಿಕೆ ಹೇಳಿಕೆ ಗುರುಗಳೇ ವಸಂತ ಗಿಳಿಯರ್ ಅವರೇ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೋ ಅದು ವ್ಯೂಸ್ ಹೋಗುತ್ತೆ ಸಾವಿರಾರು ಲೈಕ್ ಬರುತ್ತೆ ನಿಮ್ಮ ಪರಮ ಪೂಜ್ಯರು ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲ ನಿಮಗೆ ಸಿಬಿಐ ತನಿಖೆಗೆ ಪತ್ರ ಬರ್ದದ್ ಯಾರು ಅಲ್ಲ ಗುರು ಸಿಬಿಐ ಕೇಸು ಸಿಬಿಐ ಎನ್ಕ್ವೈರಿ ಮಾಡ್ಬೇಕಾದ್ರೆ ಕೋರ್ಟ್ಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವ್ರ ಇಲ್ಲಿ ಬನ್ನಿ ನೀವು ಭಾಷಣ ಕೇಳ್ಕೊಂಡು ಎರಡು ಸಾವಿರದ ನಾನು ಹೇಳೋದು ಪೂರ್ತಿ ಕೇಳಿ ಎರಡು ಸಾವಿರದ ಹದಿನೈದರಲ್ಲಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ ಸೌಜನ್ಯ ವಿಚಾರವಾಗಿ ತಲೆಯಲ್ಲಿ ವಿಷಯ ಗೊತ್ತಿಲ್ಲ ಹೋರಾಟ ಮಾಡಿದ್ರೆ ವಿಚಾರ ಗೊತ್ತಿಲ್ಲಲ್ಲ ನಿಮಗ್ ಗೊತ್ತಿದೆಯಲ್ಲ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ಅಲ್ಲ ಹೇಳ್ತೀನಿ ಅದೇ ಕೇಳಿ ಕೇಳಿ ಗಿರೀಶ್ ಮಟ್ಟಣ್ಣ ನಿಮ್ಗೆ ಅಲ್ಲ ಅಲ್ಲ ಗಿರೀಶ್ ಮಟ್ಟಣ್ಣ ನಿಂದೆ ಯಾರಿಲ್ಲ ಅನ್ಕೊಂಡು ಅವ್ರ ಬಗ್ಗೆನೇ ನೀವು ಪದೇ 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 ಇದು ಮಾಡ್ತಾ ಇದೀರಲ್ಲ ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ ಅವನು ಅವನಿಗೆ ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸ್ಸನ್ನು ಹಾಳು ಮಾಡಿದ ಮಹೇಶ್ ಶೆಟ್ಟಿ ಹೋರಾಟ ಮಾಡಿದ್ದಾರೆ ಮಹೇಶ್ ಶೆಟ್ಟಿ ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ ತಪ್ಪಂತ ಹೇಳೋದಿಲ್ಲ ಅವ್ರು ಮಾಡಿದ್ದಾರೆ ಆದ್ರೆ ಮಹೇಶ್ ಶೆಟ್ಟಿ ತಿಮುರೋಡಿಯವರಿಗೆ ಅವರಿಗೆ ತಪ್ಪು ಮಾಹಿತಿ ಕೊಟ್ಟು ಅವ್ರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್ ಆ ಗಿರೀಶ್ ಮಟ್ಟಣ್ಣನ ಹೆಸರು ಏನು ಹುಸಿ ಬಾಂಬ್ ಮಟ್ಟಣ್ಣ ಅವನು ಹುಟ್ಟಿದ್ದೇ ಹುಸಿಯಿಂದ ಅಲ್ಲ ಮತ್ ಇನ್ನೇನ್ರಿ ಗಿರೀಶ್ ನಮ್ಮ ಸಮುದಾಯ ಇದೆ ನೋಡಿ ಮಾತಾಡಿ ನೋಡಿ ಮಾತಾಡಿ ಏ ಒಬ್ಬ ತರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನ ಅವ್ರು ಏನ್ ನೋಡಿ ಮಾತಾಡಿ ಏನ್ ಏನ್ ಮಾಡ್ಕತ್ತೀರ ನೀವು ಅಲ್ಲ ನೀನ್ ಒಳ್ಳೆ ಕ್ಲಾಸ್ ನೀನ್ ಬಾರಪ್ಪ ನಿನ್ ನಿನ್ ನೀನ್ ಬಾರೋ ನೀನು ನೀನ್ ಒಳ್ಳೆ ಕ್ಲಾಸ್ ಮಟ್ಟಣ್ಣ ಏ ಗಿರೀಶ್ ಮಟ್ಟ ಅಣ್ಣ ಎಸ್ಕಾರ್ಟ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ ಅವ್ನು ಯಾವನ ನಮ್ಗ್ ಅವ್ನು ನಾವು ಯಾವಗೇನು ಕೇರ್ ಮಾಡಲ್ಲ ನಾವು ಮಹೇಶ್ವಡಿ ಮಹೇಶ್ವಡಿ ಅವರು ಹೋರಾಟ ಮಾಡಿದ್ದಾರೆ ಅವರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು ಹೋರಾಟ ಅದು ಬೇರೆ ಅವ್ರ ದಿಕ್ಕಿ ತಪ್ಸಿದೆ ಗಿರೀಶ್ ಮಟ್ಟಣ್ಣನವ್ರು ಅವನಿಗೆ ಎಲ್ಲೂ ಏನು ಗತಿ ಇರ್ಲಿಲ್ಲ ಬಿಜೆಪಿ ಎಲ್ಲೂ ಹೊರಗಾಕ್ ಬಿಟ್ರು ಬಂದ್ಬಿಟ್ಟು ತಡ್ಕೆ ತಟ್ಟೆ ಹಿಡ್ಕೊಂಡು ಬಂದಿದ್ದಾನೆ ನಿಮ್ಮ ಹತ್ರ ಬಂದಿದ್ರ ಭಿಕ್ಷೆ ಬಿಡಕ್ಕೆ ಮತ್ತೆ ಗಿರೀಶ್ ಮಟ್ಟಣ್ಣ ಯಾವನ್ರೀ ಅವನು ಅವನಿಗೆ ನೆಕ್ಸ್ಟ್ ವದನೇ ಬೀಳುದು ಬರ್ದಿಟ್ಕೊಳ್ಳಿ ಹೇಳಿ ಅವನಿಗೆ ಅಲ್ಲ ಅಲ್ಲ ನೀವು ಬರೀ ಮುಟ್ಟಿ ನೋಡಿ ಸಾಕು ಅಲ್ಲ ಬರ್ಲಿ ಅವನು ಬಂದ್ ಮುಟ್ಟಿ ನೋಡಿ ಮುಟ್ಟಿ ಅವನು ಜೊತೆ ಬಂದವರಿಗೂ ತಟ್ಟಿ ಕಳ್ಸೋ ಎಸ್ ಐ ಟಿ ತನಿಖೆ ಆಗಿದೆಯಲ್ಲ ತಟ್ವಂತಿ ಗಿರೀಶ್ ಯಾರಲ್ಲ ನಮ್ಮ ಮುಟ್ಟಿ ನೋಡುವಂತ್ರಿ ಆಯ್ತಾ ನೋಡಿ ವಸಂತ ಗಿಳಿಯಾರೇ ಯಾರಿಗಾದ್ರು ಫಸ್ಟ್ ರೆಸ್ಪೆಕ್ಟ್ ಕೊಟ್ ಮಾತಾಡಿ ಇವತ್ತು ಗುರು ಅಲ್ಲ ನಿನ್ ಗುರು ಅಂತ ಹೇಳಿ ಓ ನಮ್ಮ ಅಣ್ಣ ಆತ ಸ್ವಂತ ನಮ್ಮ ಅಣ್ಣನೇ ಇರ್ಲಿ ಯಾವ ಅಣ್ಣ ಇದ್ರು ಅವನಿಗೆ ಬೊದೆ ಬೀಳ್ತವೆ ಅವನು ಅವನೊಬ್ಬ ಕ್ರಿಮಿನಲ್ ಈ ಸಮಾಜ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಡೀಲ್ ಮಾಡ್ಕೊಂಡು ಅವ್ನು ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಲೆ ಜಾಗ ತಗೊಂಡು ಕೋಟಿ ಗಟ್ಲೆ ಇದ್ರಲ್ಲಿ ಕೊಳ್ಳೆ ಹೊಡ್ಕೊಂಡು ನಿನಗೆ ಆ ತಮ್ಮ ಇದ್ರೆ ಇಡೀ ದಾಳಿ ಮಾಡ್ಸಲ್ಲ ಅವ್ರು ಏನೋ ಮಾಡಿದ್ರೆ ಈಡಿ ದಾಳಿ ಅಲ್ಲ ಮಾಡ್ಸೋ ನೋಡೋ ಸದ್ಯ ಒಂದು ವಾರದಲ್ಲಿ ಈಡಿದಾಡಿ ಮಾಡಿ ಅಂತ ತಪ್ಪು ಮಾಡಿದ್ರೆ ಈಡಿದಾಡಿ ಮಾಡ್ಸ್ರಿ ಬೇಡ ಯಾರು ನಿಮ್ಗೆ ನೀನು ಅವ್ನು ಹೇಳಿದ್ದ ಅವ್ನ ನಲವತ್ ಪರ್ಸೆಂಟ್ ಬಡ್ಡಿ ಅನ್ನಲ್ಲ ಅವ್ನ ಅಪ್ಪಂಗೆ ಅದನ್ನ ಪ್ರೂವ್ ಮಾಡಿ ತೋರ್ಸ ಕೇಳ ಅವನ ನಾನೇ ಕಟ್ಟಿದೀನಿ ಅಲ್ಲ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ ಹೌದಾದ್ರೆ ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಅದನ್ನ ಹೇಳ್ಸವ್ನಲ್ಲಪ್ಪಂಗ ಹುಟ್ಟಿದ್ ಹೋದ್ರೆ ಪ್ರೂವ್ ಮಾಡಿ ತೋರ್ಸ ಕೇಳವನಿಗೆ ಕೇಳು ಬ್ರದರ್ ನಾನು ಒಂದ್ ಮತ್ತ ನಿನ್ನ ಹೌದಾದ್ರೆ ಬಡ್ಡಿನ ಪ್ರೂವ್ ಮಾಡಿ ತೋರ್ಸ ಅವನಿಗೆ ಬ್ರದರ್ ಆಯ್ತು ಒಂದ್ ಮತ್ ಕೇಳಲ್ಲ ಹೇಳು ಈಗ ಯಾರ್ಯಾರ ಅವ್ರ ಅಪ್ಪ ಹುಟ್ಟಿರ್ತಾರಂತಂದೇಳಿ ಅವ್ರ ಅಮ್ಮಗ್ ಗೊತ್ತಿರುತ್ತೆ ಹ ಅದು ಕೇಳಿ ಕೇಳಿ ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ ನಾನು ಹುಟ್ಟಿರೋದು ಗೊತ್ತಿರಲ್ಲ ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ ಬಟ್ ಅವ್ರ ತಾಯಿಗ್ ಮಾತ್ರ ಗೊತ್ತಿರುತ್ತೆ ಸ್ವಲ್ಪ ಡಿ ಎನ್ ಅಲ್ಲ ಮಾಡ್ಕೊಳ್ಳು ಈಗ ಅದೇ ಮಾತು ನೀನ್ ಏನ್ ಮಾಡ್ತೀಯಾ ನಾನೆಲ್ಲ ನಾನು ನಾನು ಹಂಗಿಂದು ನಿಲ್ದಿದ್ದು ಸುಳ್ಳೆಲ್ಲ ಹೇಳಿಲ್ವಲ್ಲ ನೀನುಗಿರಿ ನೀನು ನಿಮ್ಮ ವಸಂತ ಗಿಡ ನೀನು ಅಪ್ಪ ಹುಟ್ಟಿದೀಯ ನಾನು ನಮ್ಮ ಅಪ್ಪಗ ಹುಟ್ಟಿದೀನಿ ಅಂತ ಅಂತಾದ್ರೆ ಚಾಲೆಂಜ್ ಸ್ವೀಕಾರ ಮಾಡು ನಲವತ್ ಪರ್ಸೆಂಟ್ ಬಡ್ಡಿ ಹೇಳಿ ಸುಳ್ಳು ಬೋಗಳಿದಾನ ಅಲ್ಲ ಅಣ್ಣ ಅಪ್ಪ ಮುಟ್ಟಿದ್ರೂವ್ ಮಾಡಕ್ ಹೇಳ ಕರೆಕ್ಟ್ ಅಲ್ಲಿ ರೆಕಾರ್ಡ್ ಇದೆ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಇನ್ವೆಸ್ಟ್ಮೆಂಟು ಅಂತ ಹೇಳಿದಲ್ಲ ನಿನ್ನ ಅಣ್ಣ ಆ ಅಪ್ಪಂಗ್ ಹುಟ್ಟಿದ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದಕ್ಕೂ ಎಸ್ಐಟಿಗೂ ಏನ್ ಸಂಬಂಧ ಅಲ್ಲ ಮೊಬೈಲ್ ಅಲ್ಲ ಮೊಬೈಲ್ ಎಲ್ಲ ಸಾಕ್ಷಿ ಇದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ ಆ ಅಪ್ಪಂಗ್ ಹುಟ್ಟಿದ ಪ್ರೂವ್ ಮಾಡ್ತೀವಿ ಇರೀ ಅವ್ನ ದಾರಿ ಮೇಲೆ ಬಿದ್ದು ಸ್ವಾಮಿ ಅವನ್ನ ಬಿಡಲ್ಲ ಕಣ್ಣ ಮುಂದೆ ಅವನ ಬದುಕು ಹೆಂಗಾಗುತ್ತೆ ಅಂತ ನೀವು ಮುಂದೆ ಧರ್ಮಸ್ಥಳ ನಮ್ಮ ದೈವ ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವನು ಅನ್ಕೊಂಡಿದಾನೆ ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ ಎಲ್ಲ ಬರುತ್ತೆ ಅವನು ಕಣ್ಣು ಮುಂದೆ ಅವನ ಅವನಿಗೆ ಹೆಣ್ಮಕ್ಳ ಇರೋದು ಅವ್ನ ಬದುಕು ಏನಾಗುತ್ತೆ ಅಂತ ಅವನಿಗೆ ಈಗ ನಿನ್ ಬದುಕು ಏನಾಗುತ್ತೆ ಯಾರ ಬದುಕು ಏನಾಗುತ್ತೆ ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ ನಾನು ಸಿಂಗಲ್ ಮ್ಯಾನ್ ನಿಗರಾಡೋದ್ ನೀನು ಅದಕ್ಕೆ ನಿಗರಾಡ್ತೀನಿ ನಿನಗೆ ಫ್ಯಾಮಿಲಿ ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕ ತಟ್ಟಿದೀನಿ ಅಣ್ಣ ನಿನ್ನ ಅಣ್ಣಂಗ ಹೋಗಿ ಹೇಳಯ್ಯ ನೀನು ಏ ವಸಂತ ಗಿರಿ ಪದೇ ಪರ ಕಂಟೀನಿ ಅಲ್ಲು ಸೇರ್ಸಿ ಅಲ್ಲ ಅಲ್ಲ ಬೆಳಿಗ್ಗೆ ಬೆಳಿಗ್ಗೆ ಬಂದು ಅಮವಾಸ್ಯ ದಿನ ಫೋನ್ ಮಾಡ್ಬಿಟ್ಟ ಶಿವರಾತ್ರಿ ಹೌದು ಹೌದು ಹೌದು